Hi hello friends, welcome back to my YouTube channel. ಮಕ್ಕಳನ್ನು ಸ್ಕೂಲಿಗೆಲ್ಲ ಬಿಟ್ಟು ಬಂದೆವು. ಬಿಟ್ಟು ಬಂದು ಈಗ ಅಂಗಡಿಗೆ ನಾನು ಇಲ್ಲಿ ಕೂತ್ಕೊಂಡಿದ್ದೇನೆ, ವೆಯ್ಟ್ ಮಾಡ್ತಾ ಇದ್ದೇನೆ. ಇವತ್ತು ಸೋಮವಾರ. ಇವತ್ತಿನ ಈಗ ಬೆಳಗಿಂದಲೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ವಿಶೇಷ ಏನಿಲ್ಲ, ಎಲ್ಲಿಗೆ ಹೋಗ್ಲಿಕ್ಕೇನಿಲ್ಲ. ಆಮೇಲೆ ಎಂತ, ಕಿವಿಯದು ಬಿಚ್ಚಿಟ್ಟಿದ್ದೇನೆ. ಕಿವಿ ಸ್ವಲ್ಪ ಇಲ್ಲಿ ತುರಿಸ್ತಾ ಇತ್ತು, ಹಾಗೆ ಎರಡು ಕಿವಿಯದು ಸಹ ಬಿಚ್ಚಿಟ್ಟೆ. ನಿನ್ನೆ ನಾನು ಸ್ವಲ್ಪ ಚೂರೊಂದು ಮೂರು ನಿಮಿಷ ಸಹ ಇಲ್ಲ ಅಷ್ಟು ಚಿಕ್ಕ ವಿಡಿಯೋ ಹಾಕಿದ್ದೇನೆ. ಯಾಕಂದರೆ ಸ್ಯಾಟರ್ಡೇ ಅಷ್ಟೇ ಇರೋದು. ಏನೋ ವ್ಲಾಗ್ ಮಾಡಲಿಕ್ಕೆ ಅಂತೇಳಿ ಶುರು ಮಾಡಿದ್ದು ನಾನು, ಆದರೆ ಮಾ ಹೋಗ್ತಾ ಹೋಗ್ತಾ ಮರ್ತೇ ಹೋಗ್ತಿದ್ದೆ ನಾನು ಮೊಬೈಲ್ ಇದು ಮೊಬೈಲ್ ತಗೊಂಡು ಮಾತಾಡಬೇಕು ಅಂತೇಳಿ. ಮತ್ತು ಸಂಜೆ ಹೊತ್ತು ವಾಕಿಂಗ್ ಅಂತೇಳಿ ಮೊನ್ನೆ ಹೊರಟೆವು. ಹೊರಟು ಮೊಬೈಲ್ ಹೊರಡೋ ಹೊತ್ತಿಗೆ ಮಗ ಮಕ್ಕಳಿಗೆ ಇಂಟರ್ನೆಟ್ ಬೇಕು ಅಂತೇಳಿ ನನ್ನ ಫೋನನ್ನು ನನ್ನ ಮನೇಲೇ ಇಟ್ಟು ಹೋದೆ. ಹಾಗೆ ನನಗೆ ವೀಡಿಯೋ ಏನು ಮಾಡಲಿಕ್ಕಾಗಲಿಲ್ಲ. ಹಾಗೆ ವಾಕಿಂಗ್ ಹೋಗಿದ್ದೆವು. ವಾಕಿಂಗ್ ಹೋಗಿ ತುಂಬ ಖುಷಿ ಆಯಿತು. ಜೊತೆಗೆ ವಾಕಿಂಗ್ ಜೊತೆಗೆ ಮಕ್ಕಳ ಮಗಳಿಗೆ ಅಲ್ಲಿ ವಾಕಿಂಗ್ ಹೋಗುವ ಜಾಗದಲ್ಲಿ ಯಾರಾದರೂ ಟ್ಯೂಷನ್ ಕೊಡ್ತಾರಾ ಅಂತೇಳಿ ಕೇಳುವ ಅಂತ ಸಹ ಹಾಗೆ ಹೋದದ್ದು. ಹಾಗೆ ಎರಡು ವಿಷಯಕ್ಕಾಗಿ ಹೋದದ್ದು. ನೋಡುವಾಗ ಅಲ್ಲಿ ಯಾರು ಸಿಗಲಿಲ್ಲ. ಸದ್ಯಕ್ಕೆ ಈಗ ಮಗಳನ್ನು ನಾನೇ ಓದಿಸ್ತಾ ಇದ್ದೇನೆ. ಹಿಡಿದು ಒಂದು ಕೋಲೆಲ್ಲ ಹಿಡ್ಕೊಂಡು, ಕೋಲು ಹಿಡಿಯೋದು ಮಾತ್ರ, ಹೊಡೆಯುವುದೇನಿಲ್ಲ, ಹಿಡ್ಕೊಂಡು ಓದಿಸ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದೇನೆ ವಿಷಯ. ಮತ್ತು ದಾರಿ ನಡ್ಕೊಂಡು ಹೋಗುವಾಗ ಸೈಡಲ್ಲಿ ಒಂದು ಕೇರೆ ಹಾವೆಲ್ಲ ಹೋಗ್ತಾ ಇತ್ತು, ಹೆದರಿ ಹೆದರಿಯದೆ ನಾನು. ಮತ್ತು ದಾರಿಲಿ ತುಂಬ ಗಿಡಗಳಲ್ಲಿ ಒಂದು ಕಾಯಿ ಎಲ್ಲ ಇತ್ತು, ಅದನ್ನು ಹಸ್ಬೆಂಡ್ ಕೊಯ್ದು ಎಲ್ಲ ತಿಂತಾ ಇದ್ರು. ಅದನ್ನೆಲ್ಲ ತೋರಿಸ್ಬೋ ತೋರಿಸುವ ಒಂದು ಚಾನ್ಸ್ ಇತ್ತು ಯಾವ ಕಾಯಿ ಅಂತೇಳಿ, ಆದರೆ ಅದೆಲ್ಲ ಮಿಸ್ ಮಾಡಿಕೊಂಡೆ ಫೋನ್ ತಗೊಂಡು ಹೋಗದ ಕಾರಣ. ಹಾಗೆ ನಿನ್ನೆ ಸಂಡೇ ಮಕ್ಕಳ ಜೊತೆ ಇದ್ದೆ, ಸ್ವಲ್ಪ ಲೈವ್ ಚಾಟ್ ಬಂದೆ. ಮತ್ತು ಯೂಶ್ವಲಿ ಯಾವತ್ತಿನ ದಿನದ ರೀತಿ ವಿಡಿಯೋ ಅಪ್ಲೋಡಿಂಗ್. ಹಾಗೆ ಇವತ್ತು ಸೋಮವಾರ ನೋಡುವ ಹೇಗೆ ಹೋಗ್ತದೆ ಅಂತೇಳಿ. ಯಾವತ್ತು ಯೂಶ್ವಲ್ ಕೆಲಸಗಳೇ, ಅಡುಗೆ, ಮನೆ ಕ್ಲೀನಿಂಗ್, ಜೊತೆಗೆ ಲೈವ್ ಚಾಟ್, ಮತ್ತು ಲೈವ್ ಚಾಟ್ ಬರೋರಿಗೆ ಸಪೋರ್ಟಿಂಗ್, ಹಾಗೆ ಅಷ್ಟೇ ಇರೋದು. ಮತ್ತು ಹೊರಗೆ ಫಂಕ್ಷನಿಗೆ ಏನು ಹೋಗಲಿಕ್ಕಿಲ್ಲ ನೋಡುವ. ಆದರೆ ನನಗೆ ಇವತ್ತು ಸೋಮವಾರ ಆದ ಕಾರಣ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗಬೇಕು ಅಂತೇಳಿ ಮನಸ್ಸಲ್ಲಿ ಆಗಿದೆ. ಅಲ್ಲಿ ಹೋಗಿ ಊಟ ಮಾಡಿ ಬರುವ ಅಂತೇಳಿ ನೋಡುವ. ಹಸ್ಬೆಂಡ್ ಹತ್ರ ಕೇಳ್ತೇನೆ, ಅವರು ಓಕೆ ಅಂತ ಹೇಳಿದರೆ ಹೋಗಿ ಬರೋದು, ಇಲ್ಲಾಂದರೆ ಮನೇಲೇ ಇರುವುದು. ಮಕ್ಕಳನ್ನು ಕರ್ಕೊಂಡು ಬರಲಿಕ್ಕೆ ರೋಡಲ್ಲೆಲ್ಲ ತುಂಬ ವಾಹನ.
ಇದು ನನ್ನ ಹಸ್ಬೆಂಡಿಗೆ ದೀಪಾವಳಿ ಲೆಕ್ಕದಲ್ಲಿ ಅವರ ಕ್ಲೈಂಟ್ ಒಬ್ಬರು ಗಿಫ್ಟ್ ಕೊಟ್ಟದ್ದು. ಸೊ ಅದನ್ನೀಗ ಮಕ್ಕಳು ಓಪನ್ ಮಾಡ್ತಾ ಇದ್ದಾರೆ. ಇದರಲ್ಲಿ ನೋಡುವ ಅದರೊಳಗೆ ಏನೇನಿದೆ ಅಂತೇಳಿ. So gift opening. Japan
Japan? Japan?
ಯಮಸ್ Japan ಇದೇನೋ ಸಿಕ್ಕಿದೆ, ಎಂತ ಅಂತ ಗೊತ್ತಿಲ್ಲ.
Japan, Japan, Japan.
Home
Japan. Wow, look at that beauty.
dam. ಏ ಜಾಗ್ರತೆ, ಎಂತ ಅಂತ ಗೊತ್ತಿಲ್ಲ ಸುಮ್ಮನೆ.
Mama, pause, pause. Three something papa.
Gold
These are Thumb.
glasses. Wow, juice juice glasses.
ಆ ಬ್ಯಾಗ್ ಆಗಿರ್ಬೋದು ಅಷ್ಟೇ. ನಂಗೆ ಬ್ಯಾಗ್, ನಂಗೆ ಬ್ಯಾಗ್.
ಹಾಗೆ. ವಾವ್, ಓ ಇದೆಲ್ಲ ಕೊಡಿ, ಇದಕ್ಕೆ ಇದು ಕೊಡಿ, ಇದು ಕೊಡಿ, ಇದೆಲ್ಲ ಕೊಡಿ, ಇದೆಲ್ಲ ಕೊಡಿ.
Scented candles. ಇದೆಲ್ಲ ಕೊಡಿ, ಇದೆಲ್ಲ ಕೊಡಿ. ಅದೆಂತ ಅದೆಂತ ಅಕ್ಕ, ಅದೆಂತ ಇದೆಂತ? They look delicious. I want to eat one.
Kanti sweets.
ಆಚೆ ಸೈಡ್ ಹೋಗ್ಬೇಡಿ.
ಹಾಗೆ ಸ್ವೀಟ್ಸ್ ಕೊಟ್ಟಿದ್ದರು ನೋಡಿ, ಇದು ತುಂಬ ಟೇಸ್ಟ್ ಆಗಿತ್ತು. ಇದು ಕಾಂತಿ ಸ್ವೀಟ್ಸಿಂದ. ಇದು ಓಪನ್ ಮಾಡಿದ ಕೂಡಲೇ ನಾವೆಲ್ಲರೂ ನೋಡಿ ಎಷ್ಟು ಕೈಗಳು ಬರ್ತಾ ಇದೆ, ಒಂದೊಂದೊಂದೊಂದೊಂದು ಬಂದು ಎಲ್ಲ ತೆಕ್ಕಿ ತಕೊಂಡು ಹೋಗ್ತಾ ಇದ್ದಾರೆ. ಸೊ ರುಚಿ ಕೂಡ ತುಂಬ ಒಳ್ಳೆ ಇತ್ತು. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇದು ಟ್ಯೂಸ್ಡೇ ಮಾರ್ನಿಂಗ್, ಮಂಗಳವಾರ ದಿನ. ನಾನು ಮೊಳಕೆ ಕಾಳು ಪಚ್ಚೆ ಹೆಸರು ಮೊದಲೇ ರಾತ್ರಿ ಹಾಕಿಟ್ಟಿದ್ದೆ, ಅದರ ಪಲ್ಯ ಮಾಡ್ಕೊಳ್ತಾ ಇದ್ದೇನೆ. ಅದೇ ರೀತಿ ಬೆಳಗ್ಗೆ ನಾವು ದಿನ ರಾಗಿ ಕುಡಿತೇವೆ. ರಾಗಿ ಸ್ವೀಟ್ಸ್, ರಾಗಿ ಬೆಲ್ಲ ಹಾಕಿ ಮಾಡೋದು, ಅದನ್ನು ದಿನ ಕುಡಿತೇವೆ ನಾವೆಲ್ಲರೂ. ಆಮೇಲೆ ಬ್ರೇಕ್ಫಾಸ್ಟಿಗೆ ಪುಳಿಯೋಗರೆ ಮಾಡಿದ್ದು, ಪುಳಿಯೋಗರೆಯನ್ನು ತಿಂತಾ ಇದ್ದೇನೆ. ಅದರ ಮೇಲೆ ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡಿದ್ದೇನೆ. Hello friends, welcome back to my YouTube channel. ಮಗಳನ್ನು ಕರ್ಕೊಂಡು ಸ್ಕೂಲಿಗೆ ಹೋಗ್ತಾ ಇದ್ದೇನೆ. ನೋಡಿ ನನ್ನ ಕುಟ್ಟಪ್ಪ, ಕುಟ್ಟಪ್ಪ is ready. ಅದು ಬ್ಯಾಂಕ್ಸ್ ಹಾಗೆ ಹಾಕ್ಬೇಕಾ? ಹಾಂ, ಸೈಡ್ ಮಾಡೋದನ್ನು. ದೊಡ್ಡ ಮಗಳ ಸ್ಕೂಲ್ ಮೀಟಿಂಗ್ ಎಲ್ಲ ಇತ್ತು, ಅದೆಲ್ಲ ಕಳೆದು ಬಂದ ಮೇಲೆ ಊಟ ಮಾಡಿದೆ. ಮೀನು ಸಾರು, boil rice. Okay friends, video end ಮಾಡ್ತಾ ಇದ್ದೇನೆ. ಅದಕ್ಕಿಂತ ಮೊದಲು ಹೊರಗಡೆ ಜೋರು ಮಳೆ ಬರ್ತಾ ಇದೆ. ಇಲ್ಲಿ ತುಂಬ ಮಳೆ. ನಿನ್ನೆ ನಿನ್ನೆ ತುಳಸಿ ಪೂಜೆ ಇತ್ತು, ಆಗಲೂ ರಾತ್ರಿ ಮಳೆ ಬಂದಿತ್ತು. ಇವತ್ತು ಸಹ ಸಂಜೆ ಹೊತ್ತಿಂದ ಮಳೆ, ಗುಡುಗು, ಜೋರು ಮಿಂಚು ಎಲ್ಲ ಬಂದಿತ್ತು. ಈಗ ನಾನು ಏನು ಮಾತಾಡುವಂತಿದ್ದೇನೆಂದರೆ, ಆಲ್ರೆಡಿ ಹೇಳಿದ್ದೇನಲ್ಲ, ವೀಡಿಯೋಸ್ ನೋಡಿ ಅಲ್ಲಿ ಕನೆಕ್ಟಾಗಿ ಕನೆಕ್ಟಾಗಿ ಅಂತೇಳಿ ಹೇಳಬೇಡಿ. ಅದರ ಬದಲು ವೀಡಿಯೋಸ್ ಎಲ್ಲ ನೋಡಿ ಒಳ್ಳೆ ಒಂದು ಕಮೆಂಟ್ ಹಾಕೋದು. ಆ ಕಮೆಂಟ್ ನೋಡಿದಾಗ ಅವರು, ಓ ಇವರು ಇವರಿಗೂ ಸಹ ಚಾನಲ್ ಇದೆ ಅಂತ ನೋಡಿ ಅವರು ನಮ್ಮ ವೀಡಿಯೋಸನ್ನು ಸಹ ನೋಡ್ತಾರೆ. ಮತ್ತು ಶಾರ್ಟ್ಸಲ್ಲಿ ಕೂಡ ಒಳ್ಳೆ ವ್ಯೂಸ್ ಆ್ಯಂಡ್ ಸಪೋರ್ಟರ್ಸ್ ಸಿಗ್ತಾರೆ, ಸಬ್ಸ್ಕ್ರೈಬರ್ಸ್ ಎಲ್ಲ ಸಿಗ್ತಾರೆ. ಸೊ ಹೆದರೋದು ಬೇಡ, ಒಳ್ಳೊಳ್ಳೆ ವೀಡಿಯೋ ಎಲ್ಲ ಹಾಕಿದರೆ ಒಳ್ಳೆ ವ್ಯೂಸ್, ಆಮೇಲೆ ವಾಚ್ ಅವರ್ಸ್, ಆಮೇಲೆ ಸಬ್ಸ್ಕ್ರೈಬರ್ಸ್ ಎಲ್ಲ ಸಿಗ್ತಾರೆ. ಸೊ ಅದಕ್ಕೆ ನಾವೆಲ್ಲರೂ ಯೂಟ್ಯೂಬರ್ಸ್ ಟ್ರೈ ಮಾಡುವ ಒಳ್ಳೊಳ್ಳೆ ವೀಡಿಯೋ ಹಾಕಲಿಕ್ಕೆ. ನನ್ನದು ನಾನೇನು ದೊಡ್ಡ ಒಳ್ಳೆ ವೀಡಿಯೋ ಹಾಕ್ತೇನೆ ಅಂತ ಹೇಳಿ ಅಲ್ಲ, ನನಗೆ ಎಷ್ಟು ಸಾಧ್ಯ ಆಗ್ತದೆ ಅಷ್ಟೇ ರೀತಿಯಲ್ಲಿ ನಾನು ವೀಡಿಯೋಸ್ ಹಾಕ್ತೇನೆ. ದೊಡ್ಡ ವ್ಯೂಸ್ ಏನು ಬರ್ತಾ ಇಲ್ಲ, ಆದರೂ ಪರವಾಗಿಲ್ಲ, ನಾನು ಹೇಗಿದ್ದೇನೋ ನಾನು ಖುಷಿಯಾಗಿದ್ದೇನೆ. ನನಗೆ ಆಗೋ ರೀತಿಯಲ್ಲಿ ನಾನು ವೀಡಿಯೋಸ್ ಶಾರ್ಟ್ಸ್ ಎಲ್ಲ ಹಾಕ್ತಾ ಇದ್ದೇನೆ. ಅದಕ್ಕೆ ದೊಡ್ಡ ವ್ಯೂಸ್ ಬರದಿದ್ದರೂ ತಕ್ಕ ಮಟ್ಟಿಗೆ ಏನೋ ವ್ಯೂಸ್ ಬರ್ತಾ ಇದೆ. ಲೈವ್ ಎಲ್ಲ ಮಾಡಿ ಆದಷ್ಟು ವಾಚ್ ಅವರ್ಸ್ ಪಡೀಲಿಕ್ಕೆ ಟ್ರೈ ಮಾಡ್ತಾ ಇದ್ದೇನೆ. ಅಲ್ಲಿ ಕೂಡ ದೊಡ್ಡ ವಾಚ್ ಅವರ್ಸ್ ಬರೋದಿಲ್ಲ, ಮತ್ತು ಕಡಿಮೆ ಜನರು ಬರೋದು ಕೂಡ. ಮತ್ತು ಬೇರೆಯವರ ಲೈವ್ ಚಾಟಿಗೂ ಸಹ ಹೋಗ್ತೇನೆ, ಹೋಗಿ ಅಲ್ಲಿ ಎಲ್ಲರ ಹತ್ರ ಮಾತನಾಡಿಸ್ಕೊಂಡು ಬರ್ತೇನೆ. ಲೈವ್ ಚಾಟಿಗೆ ಹೋದರೂ ಕೂಡ ಅಲ್ಲಿ ಯಾರಾದರೂ ಒಬ್ಬರು ಅವರು ಸಿಕ್ಕಿದರೆ ಅವರನ್ನು ಪರ್ಟಿಕ್ಯುಲರ್ ಆ ವ್ಯಕ್ತಿಯ ಹೆಸರು ಹೇಳಿ ಹಾಯ್ ಅಂತೇಳಿ ಅವರನ್ನೆಲ್ಲ ಮಾತನಾಡಿಸಿ, ಮಾತನಾಡಿಸುವಾಗ ಅವರಿಗೆ ಅರ್ಥ ಆಗ್ತದೆ ಏನು ಮಾಡಬೇಕು ಅಂತೇಳಿ. ಮತ್ತು ಅವರಿಗೆ ಹೇಳಿ ನನ್ನ ಚಾನಲ್ ಇದೆ, ನನ್ನ ವಿಡಿಯೋ ನೋಡಿ, ನನಗೆ ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡೋದ್ರೆ ನನ್ನ ವೀಡಿಯೋಸ್ ನೋಡಿ ಅಂತ, ಫುಲ್ಲು ನೋಡಿ ಅಂತ ಹೇಳಿ. ಫುಲ್ಲು ನೋಡೋರಿದ್ದರೆ ನಮಗೆ ಒಂದು ಉಪಕಾರ ಆಗ್ತದೆ. ಫುಲ್ಲು ನೋಡಿದರೆ, ಜಸ್ಟ್ ಶಾರ್ಟ್ಸ್ ಎಲ್ಲ ನೋಡಿಕೊಂಡೆಲ್ಲ ಬಂದು ಕಮೆಂಟ್ ಎಲ್ಲ ಹಾಕಿದರೆ ಅದು ಅಷ್ಟು ಪ್ರಯೋಜನ ಇಲ್ಲ ನಮಗೆ. ನಮಗೆ ಒಂದು ವೀಡಿಯೋ ಫುಲ್ಲು ನೋಡಿದರೆ ಅಟ್ಲೀಸ್ಟ್ ವ್ಯೂಸ್ ಅಷ್ಟು ಸಿಗ್ತದೆ. ವೀಡಿಯೋಸ್ ಫುಲ್ ನೋಡಲಿಕ್ಕೆ ಹೇಳಬೇಕು. ನಾನು ಸಹ ಫುಲ್ ವೀಡಿಯೋಸ್ ಯಾರು ನೋಡ್ತಾರೆ ಅವರದ್ದು ಮಾ ಅವರಿಗೆ ಮಾತ್ರ ಸಪೋರ್ಟ್ ಮಾಡುವ ಅಂತ ಹೇಳಿ, ವೀಡಿಯೋಸ್ ನೋಡೋರಿಗೆ ಸಪೋರ್ಟ್ ಮಾಡುವ ಅಂತ ಶಾರ್ಟ್ಸ್. ಹಾಗೆ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೇನೆ. ಹಾಗಾದ ಕಾರಣ ಯಾರು ಹೆದರಬೇಡಿ, ಏನಾಗೋದಿಲ್ಲ. ವಿಡಿಯೋ ಗ್ರೋ ಆಗ್ತದೆ, ಚಾನಲ್ ಗ್ರೋ ಆಗ್ತದೆ, ಆದರೆ ಸ್ವಲ್ಪ ಕಷ್ಟ ಬರಬೇಕು, ಅದೇ ಒಂದು ಇರೋದು. ಹಾಗೆ ವಿಡಿಯೋ ಇಲ್ಲಿಗೆ ನಾನು ಸ್ಟಾಪ್ ಮಾಡಿ, ವಿಡಿಯೋ ಇಷ್ಟ ಆದರೆ ಮೂರು ದಿನದ ವಿಡಿಯೋ ಹಾಕಿದ್ದೇನೆ. ಮೂರು ದಿನ ಮಂಡೇ ಟ್ಯೂಸ್ಡೇ ಇದು ಚೂರು ಚೂರು ತುಣುಕುಗಳನ್ನು ಹಾಕಿದ್ದೇನೆ. ಓಕೆ, ನಂಗೆ ಟೈಮೇ ಸಾಕಾಗ್ತಾ ಇಲ್ಲ. ಹಾಗೆ ಜೊತೆಗೆ ಮಕ್ಕಳ ಸ್ಕೂಲಿದು ಮೀಟಿಂಗ್ ಇದೆಲ್ಲ ಹೋಗ್ಲಿಕ್ಕಿರ್ತದೆ. ಹಾಗೆ ವಿಡಿಯೋಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಆಮೇಲೆ ಹೊಸತಾಗಿ ಚಾನಲನ್ನು ನೋಡೋರಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಫುಲ್ ವಿಡಿಯೋ ನೋಡಿ. ಓಕೆ, ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.